ತೀರ್ಥಹಳ್ಳಿ ನ್ಯಾಯಾಲಯಕ್ಕೆ ಇಬ್ಬರು ನಕ್ಸಲರನ್ನ ಈ ದಿನ ಹಾಜರುಪಡಿಸಲಾಗಿದೆ. ನಕ್ಸಲ್ ನಾಯಕಿ ಮುಂಡಗಾರು ಲತಾ ಹಾಗೂ ವನಜಾಕ್ಷಿ ಇವರನ್ನ ಪೊಲೀಸರು ತೀರ್ಥಹಳ್ಳಿ ಕೋರ್ಟ್ಗೆ ಕರೆತಂದಿದ್ದಾರೆ. ಬೆಂಗಳೂರು ಜೈಲಿನಿಂದ ಬಿಗಿ ಪೊಲೀಸ್ ಭದ್ರತೆಯಲ್ಲಿ ಶಿವಮೊಗ್ಗದ ತೀರ್ಥಹಳ್ಳಿಗೆ ಕರೆತರಲಾಗಿದೆ. ಆಗುಂಬೆ ಹಾಗೂ ಹೊಸನಗರ ತಾಲೂಕು ನಗರದಲ್ಲಿ ಭಿತ್ತಿ ಪತ್ರ ಹಚ್ಚಿದ ಹಾಗೂ ಜೀವ ಬೆದರಿಕೆ ಹಾಕಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋರ್ಟ್ನ ವಿಚಾರಣೆಗೆ ಈ ದಿನ ಹಾಜರುಪಡಿಸಲಾಗಿದೆ. ಕರ್ನಾಟಕ ಸರ್ಕಾರದ ಶರಣಾಗತಿ ಹಾಗೂ ಪುನರ್ವಸತಿ ಪ್ಯಾಕೇಜ್ ಅನ್ವಯ ಮುಂಡಗಾರು ಲತಾ ಹಾಗೂ ವನಜಾಕ್ಷಿ ಹಾಗೂ ಇನ್ನಿತರ ನಕ್ಸಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎದುರಿಗೆ ಶರಣಾಗಿದ್ದರು. ಹಲವು ಪ್ರಕರಣಗಳನ್ನು ಕರ್ನಾಟಕದ ವಿವಿಧ ನ್ಯಾಯಾಲಯಗಳಲ್ಲಿ ಈ ನಕ್ಸಲರು ಎದುರಿಸ್ತಾ ಇದ್ದಾರೆ. ಶರಣಾದ ನಕ್ಸಲರು ತೀರ್ಥಹಳ್ಳಿ ಸುತ್ತಮುತ್ತ, ತೀರ್ಥಹಳ್ಳಿ ಕೋರ್ಟ್ ವ್ಯಾಪ್ತಿಯಲ್ಲೂ ಸಹ ಇವರ ವಿರುದ್ಧ ಪ್ರಕರಣಗಳಿದ್ದು, ಹಾಗಾಗಿ ಆ ಪ್ರಕರಣದ ವಿಚಾರಣೆಗಾಗಿ ನಕ್ಸಲ್ ನಾಯಕಿ ಮುಂಡಗಾರು ಲತಾ ಹಾಗೂ ವನಜಾಕ್ಷಿ ಅವರನ್ನ ತೀರ್ಥಹಳ್ಳಿ ನ್ಯಾಯಾಲಯಕ್ಕೆ ಪೊಲೀಸರು ಹಾಜರುಪಡಿಸಿದ್ದಾರೆ. ಇವರ ವಿರುದ್ಧ ಇರುವಂತಹ ಪ್ರಮುಖ ಪ್ರಕರಣ ಅಂತಂದ್ರೆ ಆಗುಂಬೆ ಹಾಗೂ ಹೊಸನಗರ ತಾಲೂಕು ನಗರದಲ್ಲಿ ಸರ್ಕಾರದ ವಿರುದ್ಧ ಭಿತ್ತಿಪತ್ರವನ್ನು ಅಂಟಿಸಿದ ಪ್ರಕರಣ ಹಾಗೂ ಜೀವ ಬೆದರಿಕೆ ಹಾಕಿದಂಥ ಪ್ರಕರಣ. ಈ ಪ್ರಕರಣಗಳ ವಿಚಾರಣೆಗೆ ಇವರಿಬ್ಬರನ್ನ ತೀರ್ಥಹಳ್ಳಿಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ, ಮುಂಡಗಾರು ಲತಾ ಹಾಗೂ ವನಜಾಕ್ಷಿ ಅವರನ್ನ.